ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹೊಸಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸಿಂಧಿಹಟ್ಟಿ ಗ್ರಾಮದ ರಾಮಪ್ಪ ಲಕ್ಷ್ಮಣ್ ಮಗದುಂ ಇವರ ಮನೆಗೆ ಮಧ್ಯರಾತ್ರಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆದ ಕಾರಣ ಆಕಸ್ಮಿಕ ಬೆಂಕಿ ಅವಘಡ ಸಂಭವಿಸಿದ್ದು, ಮನೆಯಲ್ಲಿ ಇರುವ ಚಿನ್ನಾಭರಣ ಹಾಗೂ ಇನ್ನೂ ಹಲವಾರು ವಸ್ತುಗಳು ಸುಟ್ಟು ಸುಮಾರು 15 ಲಕ್ಷ ರೂಪಾಯಿ ನಗದು ಹಾಗೂ ಅಪಾರ ಪ್ರಮಾಣದ ಹಾನಿ ಸಂಭವಿಸಿದೆ. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಶಾಸಕರು ಈ ಬಡ ಕುಟುಂಬಕ್ಕೆ ಸೂಕ್ತ ಪರಿಹಾರವನ್ನ ನೀಡಬೇಕು ಎಂದು ಆಗ್ರಹಿಸಿ ನಮ್ಮ ವಾಹಿನಿಯ ಪರವಾಗಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ವರದಿಗಾರರು ನಿರಂಜನ್ ಶಿರೂರ್, A9 news, Belagavi.
ಇದೇನ ಬೆಂಕಿ ಅವಘಡ ಆಗೈತ್ರಲ್ಲ, ಯಾವಾಗ ಆಗೈತ್ರಿ ಇದು?
ಇದು 11:30ಗೆ ಆಗೈತಿ ಸರ್.
ರಾತ್ರಿ 11:30.
11:30ಗೆ ಸರ್.
ಹೆಂಗಾಗೈತ್ರಿ ಇದು?
ಲೈನ್ ಇದು ವೈರ್ ಟಚ್ ಆಗಿರಿ, ಬೆಂಕಿ ಹತ್ತೈತ್ರಿ ಸರ್.
ಮತ್ತೇನೇನ ಇವ್ರ ಮನ್ಯಾಗೆಲ್ಲ ನುಕ್ಸಾನ್ ಏನೇನಾಗೈತ್ರಿ?
ಬಂಗಾರ ಒಂದು 5 ತೊಲಿ ರೀ, ಬೆಳ್ಳಿ ಒಂದು 15 ತೊಲಿ ರೀ, ಮತ್ತು ಜೋಳ ಒಂದು 5-6 ಚೀಲ ರೀ, ಅರಿವಿ ಮತ್ತು ಬಾಂಡೆ, ಟೆಜ್ರಿ, ಮನ್ಯಾನ ಸಾಮಾನು ಎಲ್ಲ ಫುಲ್ಲ ಆಗಿ ಹೋಗೈತ್ರಿ ಸರ್. ನಮ್ಮ ಊರು ಮಂದಿ ಎಲ್ಲ ಪುಣ್ಯ ಕಟ್ಕೊಂಡಾರ್ರಿ, ಬಂದೆಲ್ಲ ನುಂಗ್ಸಿದಾರ್ರಿ, ನೀರು ಗುಜ್ಜಿ ಗುಜ್ಜಿ ರೀ.
ಮತ್ತೆ ಇನ್ನೂ ತನಕ ಯಾವ ಅಧಿಕಾರಿ ಬಂದಿಲ್ಲ?
ಯಾರು ಅಧಿಕಾರಿ ಇಲ್ಲಿ ಬಂದ ಒಟ್ಟ ದಾದ ಮಾಡಿಲ್ರಿ ನಮ್ಮನ್ನ.
ಪಂಚಾಯತ್
ಏನಾಗೈತಿ ಏನಿಲ್ಲ ಅನ್ನೋದು ಕೇಳೇ ಇಲ್ರಿ ನಮ್ಮನ್ನ.
ಹೊಸಪೇಟೆ ಪಂಚಾಯತ್ ಅವ್ರು ಯಾರು ಬಂದಿಲ್ರಿ?
ಇವ್ರ ತಲಾಟಿ ಸಾಹೇಬ ಬಂದಿದ್ರಿ.
ತಲಾಟಿ ಚೌಲ ಅವ್ರು ಬಂದಿರಿ. ಚೌಲ ಅವ್ರು ಬರ್ತಾರೆ, ಯಾರು ಬರ್ತಾರೆ?
ಅವರ ಬಂದಿರ್ ಸರ್.
ಮತ್ತು ಗ್ರಾಮ ಪಂಚಾಯತಿ ಹೊಸಪೇಟೆಯಿಂದ ಯಾರು ಬಂದಿಲ್ರಿ ಅವರು?
ಅವ್ರು ಯಾರು ಬಂದಿಲ್ರಿ. ನಾ ವಿಡಿಯೋ ಪಾಡಿಯೋ ಯಾರು ಬಂದಿಲ್ರಿ. ಶೈಲ್ ಹತ್ರ ಬಂದಿದ್ರಿ ಸರ್.
ಎಲ್ಲ ಸುಟ್ಟಾವ ತಳಗೆಲ್ಲ.